ಕೃಷ್ಣನ ಮುಂದಿನ ಕಥೆಯಲ್ಲಿ ಗೋಪಿಕೆಯರು ಪದೇ ಪದೇ ಕೃಷ್ಣನ ಚೇಷ್ಟೆಗಳ ಬಗ್ಗೆ ದೂರು ಕೊಡುತ್ತಿದ್ದುದರಿಂದ ಯಶೋದೆಗೆ ಕೃಷ್ಣನ ಬಗ್ಗೆ ಅಸಮಾಧಾನ ಉಂಟಾಯಿತು. ಆಗ ಯಶೋದೆ ಕೃಷ್ಣನ ಬಳಿಗೆ ಹೋಗಿ, ನೋಡು ಕೃಷ್ಣ, ಈ ಗೋಪಿಕೆಯರು ನಿನ್ನ ಬಗ್ಗೆ ಎಷ್ಟೊಂದು ದೂರುಗಳನ್ನು ಹೇಳುತ್ತಿದ್ದಾರೆ ಎಂದು ಕೃಷ್ಣನಲ್ಲಿ ನುಡಿಯುತ್ತಾಳೆ. ಅಮ್ಮನ ಮಾತುಗಳನ್ನು ಕೇಳಿ ಮೂಲೆಯಲ್ಲಿ ನಿಂತಿದ್ದ ಶ್ರೀಕೃಷ್ಣ ಬೇಸರದಿಂದ ಅಮ್ಮನ ಮುಖ ನೋಡಿದ. ಹಾಗೂ ದುಃಖದಿಂದ ಶ್ರೀಕೃಷ್ಣನ ಕಣ್ಣುಗಳಿಂದ ಕಣ್ಣೀರಿನ ಹನಿಗಳು ಸುರಿದವು. ಕೃಷ್ಣನು ಜೋರಾಗಿ ಅಳಲು ಪ್ರಾರಂಭಿಸಿದ. ಕೃಷ್ಣನು ಅಳುವುದನ್ನು ಕೇಳಿದ ಗೋಪಿಕೆಯರು ಅವನ ಮನೆಗೆ ಬಂದರು. ಶ್ರೀಕೃಷ್ಣನ ಕಣ್ಣೀರು ಹಾಗೂ ದುಃಖವನ್ನು ನೋಡಲಾಗದೆ, ದಯಮಾಡಿ ಕೃಷ್ಣನನ್ನು ಬೈಯಬೇಡ ಎಂದು ಒಬ್ಬಳು ಗೋಪಿಕೆ ಯಶೋದೆಯಲ್ಲಿ ಬೇಡಿಕೊಂಡಳು. ಮತ್ತೊಬ್ಬ ಗೋಪಿಕೆ, ಪಾಪ ಅವನಿನ್ನೂ ಪುಟ್ಟ ಕಂದ, ಅವನನ್ನು ದೂಷಿಸಬೇಡ ಎಂದು ಯಶೋದೆಯಲ್ಲಿ ಪ್ರಾರ್ಥಿಸಿದಳು. ಅವರಿಗೆಲ್ಲ ಕೃಷ್ಣನೆಂದರೆ ಅಚ್ಚುಮೆಚ್ಚು. ಕೃಷ್ಣನು ಅಳುವುದನ್ನು ಯಾರೂ ಸಹಿಸಿಕೊಳ್ಳುತ್ತಿರಲಿಲ್ಲ. ಯಶೋದೆಗೂ ಸಹ ಕೃಷ್ಣನನ್ನು ಮತ್ತಷ್ಟು ದೂಷಿಸಲು ಸಾಧ್ಯವಾಗಲಿಲ್ಲ. ಕೃಷ್ಣನ ಮುಖವನ್ನು ನೋಡಿ ಸುಮ್ಮನಾಗುತ್ತಾಳೆ. ಆಗ ಶ್ರೀಕೃಷ್ಣನು ಅಳುವುದನ್ನು ನಿಲ್ಲಿಸಿ ಮೊದಲಿನಂತೆ ಉಲ್ಲಾಸಗೊಂಡನು. ದಿನಗಳು ಕಳೆದಂತೆ ಗೋಪಿಕೆಯರ ಮನದಲ್ಲಿ ಶ್ರೀಕೃಷ್ಣನ ಬಗೆಗಿನ ಪ್ರೀತಿ ವಾತ್ಸಲ್ಯ ಹೆಚ್ಚಾಗುತ್ತಾ ಹೋಯಿತು. ಒಂದು ದಿನ ಮಧ್ಯಾಹ್ನ ಸೂರ್ಯ ನೆತ್ತಿಯ ಮೇಲಿದ್ದ. ವೃಂದಾವನ ಶಾಂತವಾಗಿತ್ತು. ಶ್ರೀಕೃಷ್ಣ ಮನೆಯಲ್ಲಿ ಒಬ್ಬನೇ ಆಟವಾಡಿಕೊಂಡಿದ್ದ. ಮಧ್ಯಾಹ್ನದ ಬಿರುಬಿಸಿಲಿನ ಸಮಯದಲ್ಲಿ ಮನೆಯಲ್ಲಿ ಎಲ್ಲರೂ ನಿದ್ರಿಸುತ್ತಿದ್ದರು. ಆದರೆ ಶ್ರೀಕೃಷ್ಣ ಒಬ್ಬನು ಮಾತ್ರ ಎಚ್ಚರವಾಗಿದ್ದ. ಇದ್ದಕ್ಕಿದ್ದಂತೆ ಶ್ರೀಕೃಷ್ಣನಿಗೆ ಒಬ್ಬ ಹಣ್ಣು ಮಾರುವಂತಹ ಹೆಂಗಸಿನ ಧ್ವನಿ ಕೇಳಿಬಂದಿತು. ಆ ಹೆಂಗಸು ಮಧ್ಯಾಹ್ನದ ವೇಳೆಯಲ್ಲಿ, ಹಣ್ಣು ಬೇಕೇ ಹಣ್ಣು, ಹಣ್ಣು ಬಂದಿದೆ ಕೊಳ್ಳಿರೋ, ಸಿಹಿಯಾದ ರುಚಿಯಾದ ಬಗೆ ಬಗೆಯ ಹಣ್ಣುಗಳು, ಈ ಬಿಸಿಲ ಧಗೆಯಲ್ಲಿ ಹಣ್ಣು ತಿಂದು ಬಾಯಾರಿಕೆ ಕಳೆದುಕೊಳ್ಳಿ ಎಂದು ಕೂಗುತ್ತಿದ್ದಳು. ಆಗ ಶ್ರೀಕೃಷ್ಣನು ಇದೊಂಥರ ಚೆನ್ನಾಗಿದೆ, ಸವಿಯಾದ ಹಣ್ಣುಗಳನ್ನು ತಿಂದು ಬಾಯಿ ಚಪ್ಪರಿಸುವೆ ಎಂದು ಯೋಚಿಸಿದ. ಆಗ ಶ್ರೀಕೃಷ್ಣನು ಮನೆಯಿಂದ ಹೊರಗೆ ಬಂದು ಆ ಹಣ್ಣು ಮಾರುವವಳ ಬಳಿಗೆ ಹೋದನು. ಅಮ್ಮ, ಈ ಹಣ್ಣುಗಳಿಗೆ ಎಷ್ಟು ಕೊಡಬೇಕು ಎಂದು ಶ್ರೀಕೃಷ್ಣನು ಕೇಳಿದನು. ನಾನು ಕೊಡುವ ಈ ಹಣ್ಣುಗಳಿಗೆ ಬದಲಾಗಿ ನೀನು ಏನಾದರೂ ಕೊಡುವುದಾದರೆ ಈ ಹಣ್ಣುಗಳನ್ನು ನಿನಗೆ ಕೊಡುವೆ ಎಂದು ಹಣ್ಣು ಮಾರುವವಳು ಹೇಳಿದಳು. ಆಗ ಶ್ರೀಕೃಷ್ಣನು ಹಣ್ಣುಗಳನ್ನು ಕೊಂಡುಕೊಳ್ಳುವ ಆಸೆಯಿಂದ ಮನೆಯೊಳಗೆ ಹೋಗಿ ಒಂದಿಷ್ಟು ದವಸ ಧಾನ್ಯಗಳನ್ನು ತಂದು ಆಕೆಗೆ ಕೊಡಲು ನಿರ್ಧರಿಸುತ್ತಾನೆ. ಈ ಕತೆ ಮುಂದೇನಾಯಿತು ಎಂಬುದನ್ನು ನಂತರದ ವಿಡಿಯೋದಲ್ಲಿ ತಿಳಿಯೋಣ. ಕತೆ ಏನಾದರೂ ನಿಮ್ಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.